ನಮಸ್ಕಾರ, Tv13 Karnataka ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಚನಾ ಚಂದ್ರಶೇಖರ್. ಹೆಡ್ಲೈನ್ಸ್: ಮೀಸಲಾತಿ ನೀಡಲು ಸಂವಿಧಾನ ತಿದ್ದುಪಡಿ ಮಾಡುತ್ತೇವೆ ಎಂದಿಲ್ಲ, ಡಿಕೆಶಿ ಸ್ಪಷ್ಟನೆ. ಬೆಂಗಳೂರು ಉತ್ತಮ ಸಾರಿಗೆ ಸೇವೆ ನೀಡಲು ಐದು ಸಂಚಾರಿ ದುರಸ್ತಿ ವಾಹನಗಳ ನಿಯೋಜಿಸಿದ ಬಿಎಂಟಿಸಿ. ಧರ್ಮಾಧಾರಿತ ಮೀಸಲಾತಿ ನೀಡಲು ಸಂವಿಧಾನಕ್ಕೆ ತಿದ್ದುಪಡಿ ತರುತ್ತೇವೆ ಎಂದು ನಾನು ಎಲ್ಲಿಯೂ ಹೇಳಿಲ್ಲ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಹೇಳಿದರು. ಮುಸ್ಲಿಮರಿಗೆ ಶೇಕಡ 4ರಷ್ಟು ಮೀಸಲಾತಿ ನೀಡಲು ಡಿಕೆ ಶಿವಕುಮಾರ್ ಅವರು ಸಂವಿಧಾನ ತಿದ್ದುಪಡಿ ಮಾಡುವುದಾಗಿ ಹೇಳಿದ್ದಾರೆ ಎಂದು ಕೇಂದ್ರ ಸಚಿವ ಕಿರಣ್ ರಿಜಿಜು ಅವರು ಇಂದು ಲೋಕಸಭೆಯಲ್ಲಿ ಹೇಳಿದ್ದರು. ಇದು ಕಾಂಗ್ರೆಸ್ ಮತ್ತು ಬಿಜೆಪಿ ಸದಸ್ಯರ ನಡುವೆ ಗದ್ದಲಕ್ಕೆ ಕಾರಣವಾಗಿತ್ತು. ರಿಜಿಜು ಹೇಳಿಕೆಗೆ ಎಕ್ಸ್ನಲ್ಲಿ ಸ್ಪಷ್ಟೀಕರಣ ನೀಡಿರುವ ಡಿಕೆಶಿ, ಹತಾಶಗೊಂಡಿರುವ ಬಿಜೆಪಿ ಮತ್ತು ಅದರ ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರುಗಳು ನನ್ನ ಮತ್ತು ಕಾಂಗ್ರೆಸ್ ಪಕ್ಷದ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡುತ್ತಿದ್ದಾರೆ ಎಂದರು. ಕೇಂದ್ರ ಸಚಿವರಿಗೆ ತಿಳಿಸುವುದೇನೆಂದರೆ, ವಿಧೇಯಕದ ಮೇಲೆ ಚರ್ಚೆ ನಡೆಯುವಾಗ ನಾನು ವಿಧಾನಸಭೆಯಲ್ಲೇ ಇರಲಿಲ್ಲ ಎಂದು ತಿಳಿಸಿದರು. ಧರ್ಮಾಧಾರಿತ ಮೀಸಲಾತಿ ನೀಡಲು ಸಂವಿಧಾನಕ್ಕೆ ತಿದ್ದುಪಡಿ ತರಲಾಗುವುದು ಎಂದು ನಾನು ಹೇಳಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚಿಸಿದಾಗ ಬಿಜೆಪಿಯ ಮಾತೃ ಸಂಸ್ಥೆ ಅದನ್ನು ವಿರೋಧಿಸಿತ್ತು. ಕಳೆದ ಚುನಾವಣೆವರೆಗೂ ಸಂವಿಧಾನ ಬದಲಾವಣೆ ಮಾಡುವ ಬಯಕೆಯನ್ನು ಬಿಜೆಪಿ ಹೊಂದಿತ್ತು. ಅದಕ್ಕಾಗಿ 400 ಸ್ಥಾನಗಳನ್ನು ಗೆಲ್ಲುವ ಹಠಕ್ಕೆ ಬಿದ್ದಿತ್ತು. ತನ್ನ ಪಾಪವನ್ನು ಮರೆಮಾಚಲು ಇದೀಗ ನನ್ನ ಮತ್ತು ಕಾಂಗ್ರೆಸ್ ಮೇಲೆ ಆರೋಪ ಮಾಡುತ್ತಿದೆ ಎಂದು ಡಿಕೆ ಶಿವಕುಮಾರ್ ಅವರು ಕಿಡಿಕಾರಿದರು. ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳನ್ನು ಗುರುತಿಸುವ ಮಾನದಂಡಗಳ ಆಧಾರದ ಮೇಲೆಯೇ ಮೀಸಲಾತಿ ನೀಡಲಾಗಿದೆ ಎಂದು ಹೇಳಿದರು. ಕಾಂಗ್ರೆಸ್ ಐದು ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಜಾರಿ ಮಾಡಿರುವುದು ಬಿಜೆಪಿಗೆ ನಿರಾಸೆ ಉಂಟು ಮಾಡಿದೆ. ಹೇಗಾದರೂ ಮಾಡಿ ಗ್ಯಾರಂಟಿ ಯೋಜನೆಗಳನ್ನು ರದ್ದು ಮಾಡಬೇಕೆಂದು ಅದು ಬಯಸುತ್ತಿದೆ ಎಂದು, ನಾನು ಬದುಕಿರುವವರೆಗೂ ಅದು ಸಾಧ್ಯವಿಲ್ಲ ಎಂದು ಡಿಕೆ ಶಿವಕುಮಾರ್ ಅವರು ತಿಳಿಸಿದರು.
Senior politician than Mr. Nadda. I have been in the assembly last 36 years. I have a basic common sense. I have not said that there will be any. I have said casually there will be so many changes after various judgments. Whatever reservation has been given as per the quota of the backward class has been given. I have not said that we are going to change the constitution or not that. Whatever they are quoting is wrong. They are miscarrying it. I am categorically telling that we are a national party. We know what is the constitution, how constitution is built. It is our party. We have brought the constitution to this country and they are misguiding. I will take a breach of privilege on this. I will fight out a case. They are misquoting me.
Bengaluru ಮಹಾನಗರ ಪಾಲಿಕೆ ನಿಗಮ ಬಿಎಂಟಿಸಿ ತನ್ನ ಆನ್ ರೋಡ್ ಬಸ್ ನಿರ್ವಹಣಾ ಸೇವೆಗಳನ್ನು ಹೆಚ್ಚಿಸಲು ಐದು ಸಂಚಾರಿ ದುರಸ್ತಿ ವಾಹನಗಳನ್ನು ನಿಯೋಜಿಸಿದೆ. ಈ ಮೂಲಕ ಬ್ರೇಕ್ಡೌನ್ನಿಂದ ಉಂಟಾಗುವ ವಿಳಂಬ ಕಡಿಮೆ ಮಾಡಲು ಮತ್ತು ನಗರದಲ್ಲಿ ಸಂಚಾರ ದಟ್ಟಣೆಯನ್ನು ತಡೆಗಟ್ಟುವ ಗುರಿಯನ್ನು ಹೊಂದಿದೆ.
ಬಿಎಂಟಿಸಿ ನಗರ ಮತ್ತು ಉಪನಗರಗಳನ್ನು ಒಳಗೊಂಡಂತೆ ಪ್ರತಿದಿನ ಸರಾಸರಿ 5875 ಟ್ರಿಪ್ಗಳು ಸಂಚರಿಸುವ 6835 ಬಸ್ಗಳನ್ನು ನಿರ್ವಹಿಸುತ್ತದೆ. ಬೆಂಗಳೂರಿನಲ್ಲಿ ಹೆಚ್ಚುತ್ತಿರುವ ಸಂಚಾರ ದಟ್ಟಣೆಗೆ ಬ್ರೇಕ್ ಡೌನ್ಗಳನ್ನು ಸಹ ಕಾರಣವಾಗುತ್ತಿದ್ದು, ಈ ಸಮಸ್ಯೆಯನ್ನು ಪರಿಹರಿಸಲು ಪ್ರಮುಖ ಸಾರಿಗೆ ಕೇಂದ್ರಗಳು ಮತ್ತು ಪ್ರಮುಖ ಬಸ್ ಟರ್ಮಿನಲ್ಗಳಲ್ಲಿ ಕನಿಷ್ಠ ಒಂದು ಸಂಚಾರಿ ದುರಸ್ತಿ ವಾಹನ ಇರಿಸಲು ಬಿಎಂಟಿಸಿ ನಿರ್ಧರಿಸಿದೆ. ಪ್ರಸ್ತುತ ಮಾರತಹಳ್ಳಿ ಮತ್ತು ಕೆಂಪೇಗೌಡ ಬಸ್ ನಿಲ್ದಾಣಗಳಲ್ಲಿ ಎರಡು ಸಂಚಾರಿ ದುರಸ್ತಿ ವಾಹನಗಳು ಈಗಾಗಲೇ ಕಾರ್ಯನಿರ್ವಹಿಸುತ್ತಿವೆ. ಶಿವಾಜಿನಗರ, ಯಶವಂತಪುರ, ಜಯನಗರ, ಬನಶಂಕರಿ, ಸಿಲ್ಕ್ ಬೋರ್ಡ್, ನಾಯಂಡಹಳ್ಳಿ ಜಂಕ್ಷನ್ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಈ ಐದು ಸಂಚಾರಿ ದುರಸ್ತಿ ವಾಹನಗಳು ಕಾರ್ಯನಿರ್ವಹಿಸಲಿವೆ. ಸಂಚಾರ ದಟ್ಟಣೆ ಕಡಿಮೆ ಮಾಡಲು ನೆರವು. ಸುಗಮ ಮತ್ತು ಅಡೆತಡೆಯಿಲ್ಲದ ಸಾರ್ವಜನಿಕ ಸಾರಿಗೆಯನ್ನು ಖಚಿತಪಡಿಸಿಕೊಳ್ಳುವುದು ನಮ್ಮ ಪ್ರಮುಖ ಆದ್ಯತೆಯಾಗಿದೆ. ಈ ಸಂಚಾರಿ ದುರಸ್ತಿ ವಾಹನಗಳು ಬ್ರೇಕ್ಡೌನ್ನಂತಹ ಸಮಸ್ಯೆಯನ್ನು ತ್ವರಿತವಾಗಿ ಪರಿಹರಿಸಲು, ಪ್ರಯಾಣಿಕರಿಗೆ ಅನಾನುಕೂಲವಾಗದಂತೆ ನೋಡಿಕೊಳ್ಳಲು ಮತ್ತು ಸಂಚಾರ ದಟ್ಟಣೆ ಕಡಿಮೆ ಮಾಡಲು ಇವು ನೆರವಾಗಲಿವೆ ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿಯವರು ಹೇಳಿದರು. ಪರಿಸರ ಸ್ನೇಹಿ ವಾಹನಗಳು. ಈ ಸಂಚಾರಿ ದುರಸ್ತಿ ವಾಹನಗಳು ಅಶೋಕ್ ಲೇಲ್ಯಾಂಡ್ ಕಂಪನಿ ದೋಸ್ತ್ ಸ್ಟ್ರಾಂಗ್ ಎಲ್ಎಸ್ನ BS6 ಮಾಲಿನ್ಯ ಹೊರಸೂಸುವಿಕೆ ಸಂಬಂಧಿಸಿದ ಮಾನದಂಡಗಳು ಅನುಸರಿಸಿ ತಯಾರಿಸಿದ್ದು, ಪರಿಸರ ಸ್ನೇಹಿಯಾಗಿವೆ. ವಾಹನಗಳ ಪ್ರಮುಖ ವೈಶಿಷ್ಟ್ಯಗಳು: ಪರಿಸರ ಸ್ನೇಹಿ ವಿನ್ಯಾಸ, ಶೂನ್ಯ ಹೊರಸೂಸುವಿಕೆಯೊಂದಿಗೆ ಮೂರು ಸಿಲಿಂಡರ್ ಡೀಸೆಲ್ ಇಂಜಿನ್, ಹೆಚ್ಚಿನ ಸಾಮರ್ಥ್ಯ, 1.4 ಟನ್ ಪೇಲೋಡ್ ಸೇರಿ 2.5 ಟನ್ ವಾಹನದ ಒಟ್ಟು ತೂಕ, ಸುರಕ್ಷತೆ ಮತ್ತು ಕಾರ್ಯಕ್ಷಮತೆ, ವಿಶಾಲವಾದ ಕ್ಯಾಬಿನ್, ಸುರಕ್ಷಿತ ಬಟರ್ಫ್ಲೈ ಬಾಗಿಲುಗಳು ಮತ್ತು ಪ್ಯಾನಿಕ್ ಬಟನ್ನೊಂದಿಗೆ ಸುಧಾರಿತ ಟ್ರ್ಯಾಕಿಂಗ್ ವ್ಯವಸ್ಥೆ ಇದೆ. ಸಂಪೂರ್ಣ ಸುಸಜ್ಜಿತ ಹೆವಿ ಟೂಲ್ ಬಾಕ್ಸ್ಗಳು, ಬ್ಯಾಟರಿಗಳು, ಟೈರ್ಗಳು, ಹೈಡ್ರಾಲಿಕ್ ಜಾಕ್ಗಳು, ಕೇಬಲ್ಗಳು ಮತ್ತು ಇತರ ಅಗತ್ಯ ದುರಸ್ತಿ ಉಪಕರಣಗಳ ಸಂಗ್ರಹಣೆ ಇವುಗಳಲ್ಲಿದೆ.